ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ, ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡೇನಿ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಸಿಂಪಲ್ಲಾಗಿ ಎರಡರಿಂದ ಮೂರು ನಿಮಿಷದಲ್ಲಿ ಮಾಡೋ ಅಂತಹ ರಸಮ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಬಿಸಿ ಬಿಸಿ ಅನ್ನೋ ಜೊತೆ ಅಂತೂ ಆಹಾ ಏನು ಟೇಸ್ಟಿಯಾಗಿರುತ್ತಂದ್ರೆ ಫ್ರೆಂಡ್ಸು, ಸಖತ್ತಾಗಿರುತ್ತೆ. ಸೊ ಒಂದ್ಸತಿ ನೀವು ಮಾಡಿಕೊಂಡು ತಿನ್ನಿರಿ. ಸೊ ಈ ರೆಸಿಪಿನ ಹೆಂಗೆ ಮಾಡೋದು ಏನು ಅಂಥೇಳಿ ಇವಾಗ ತೋರಿಸ್ತೀನಿ ಬರ್ರಿ. ಬಹಳ ಅಂದರೆ ಭಾಳ ಸಿಂಪಲ್ ಐತಿ ಅಂತ ಏನು ಭಾಳ ಇಂಗ್ರೀಡಿಯೆಂಟ್ಸೂ ಬೇಕಾಗಿಲ್ಲ. ಮನೆಯಲ್ಲಿ ಇರುವಂತಹ ಇಂಗ್ರೀಡಿಯೆಂಟ್ಸಿಂದ ಅತಿ ಸುಲಭವಾಗಿ ಮಾಡ್ಕೋಬೋದು. ಬರ್ರಿ ಇವಾಗ ಹೆಂಗೆ ಮಾಡೋದಂತ ನೋಡೋಣ. ಓಕೆ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ನಾನು ರಸಂ ಮಾಡೋದಕ್ಕೆ ಒಂದು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡೀನಿ. ಒಂದು ಏಳರಿಂದ ಎಂಟು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡೀನಿ. ಬೇಕಿದ್ರೆ ನೀವು ಗುಂಟೂರು ಮೆಣಸಿನ್ಕಾಯಿ ಕೂಡ ತೊಗೋಬೋದು. ಒಂದು ನಾಲ್ಕು ಗಡ್ಡೆ ಬೆಳ್ಳುಳ್ಳಿನ ಸುಲಿದು ಇಟ್ಕೊಂಡೀನಿ. ಕೊತ್ತಂಬರಿ ಸೊಪ್ಪನ್ನ ತೆಗೆದಿಟ್ಕೊಂಡೀನಿ. ಮತ್ತು ಹುಣಸೆ ಹಣ್ಣನ್ನ ನೀರಲ್ಲಿ ನೆನೆಸಿಟ್ಟಿನಿ ಫ್ರೆಂಡ್ಸ್. ನೆಕ್ಸ್ಟ್ ಇವಾಗ ಏನು ಮಾಡಬೇಕು ಅಂತಂದ್ರೆ ಮಸಾಲ ರೆಡಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಮಸಾಲ ರೆಡಿ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಗ್ಯಾಸ್ ಸ್ಟವ್ ಮ್ಯಾಗ ತವ ಇಟ್ಕೊಂಡೀನಿ. ಮೊದಲು ಸುಲಿದು ಇಟ್ಕೊಂಡಿರುವಂತಹ ಬೆಳ್ಳುಳ್ಳಿನ ಹಾಕ್ಕೊಳಕ್ಕಂತೀನಿ. ಒಂದಷ್ಟು ಕಾಳು ಮೆಣಸುಗಳನ್ನ ಹಾಕ್ಕೊಂಡೀನಿ, ಒಂದು ಟೂ ಸ್ಪೂನಷ್ಟು. ಮತ್ತು ಗುಂಟೂರು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎರಡೂ ಹಾಕ್ಕೋಬೋದು. ನಾನು ಇಲ್ಲಿ ಒಂದು ಮಾತ್ರ ಹಾಕ್ಕೊಳಕ್ಕಂತೀನಿ. ನಂತರ ಜೀರಿಗೆ ಹಾಕ್ಕೊಂಡೀನಿ ಫ್ರೆಂಡ್ಸ್. ಸೊ ಇಷ್ಟು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ನಾಲ್ಕೇ ಇಂಗ್ರೀಡಿಯೆಂಟ್ಸು ಫ್ರೈ ಮಾಡ್ಕೋಬೇಕಾಗಿರೋದು, ಹೆಚ್ಚಿಗೆ ಏನು ಐಟಮ್ಸ್ ಏನು ಬೇಕಾಗಿಲ್ಲ. ಸೊ ಇಷ್ಟನ್ನು ಇವಾಗ ಚೆನ್ನಾಗಿ ಮಸಾಲೆ ಘಮ ಬರಬೇಕು. ಸೊ ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಸೊ ಅವೆಲ್ಲ ಹುರಿದಿರುವಂಥ ಪದಾರ್ಥ ಎಲ್ಲ ನಾನು ಮಿಕ್ಸಿಗೆ ಹಾಕ್ಕೊಂಡೇನಿ. ನೆಕ್ಸ್ಟ್ ಇವಾಗ ಕಟ್ ಮಾಡ್ಕೊಂಡಿರೋವಂತಹ ಒಂದು ಟೊಮೊಟೊನ ಹಾಕ್ಕೊಳಕ್ಕಂತೀನಿ. ಮತ್ತು ನೆನೆಸಿಟ್ಟಿರುವಂತಹ ಹುಣಸೆಹಣ್ಣು ಹಾಕ್ಕೊಳಕ್ಕಂತೀನಿ. ನೀವು ಬೇಕೆಂದ್ರೆ ರಸ ಅಷ್ಟ ಕೂಡ ನೀವು ಈ ರಸಮ್ಗೆ ನೀವು ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ಸಿಪ್ಪೆ ಸಮೇತ ಕೂಡ ಹಾಕ್ಬೋದು ಹುಣಸೆಹಣ್ಣು. ನಂತರ ಈಗ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡೇನಿ. ಒಂದು ಸ್ವಲ್ಪ ನೀರು, ನಾನು ನೀರು ಬದಲಿಗೆ ಹುಣಸೆಹಣ್ಣು ಏನು ನೆನೆಸಿಟ್ಟಿದ್ನಲ್ಲ ನೀರು, ಸೊ ಅದೇ ನೀರನ್ನೇ ನಾನು ಹಾಕಿ ರುಬ್ಕೊಂಡು ಬಂದೀನಿ. ನೋಡ್ತಿರ್ಬೋದು ನುಣ್ಣಗೆ ರುಬ್ಕೊಂಬರ್ಬೇಕು, ಸ್ವಲ್ಪ ಕೂಡ ತರಿ ತರಿಯಾಗಿರಬಾರ್ದು, ನುಣ್ಣಗೆ ರುಬ್ಬಬೇಕು. ಸೊ ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ಒಂದು ಟೊಮೊಟೊನ ಕಟ್ ಮಾಡ್ಕೊಂಡೀನಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನೂ ಕಟ್ ಮಾಡಿ ಇಟ್ಕೊಂಡಿನಿ. ಕರಿಬೇವು ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪನ್ನು ರೆಡಿ ಮಾಡಿ ಇಟ್ಕೊಂಡಿನಿ. ಇವಾಗ ಗ್ಯಾಸ್ ಸ್ಟವ್ ಮ್ಯಾಗ ಒಂದು ಗುಂಡಿಗೆನೇ ಇಟ್ಟಿನಿ, ಒಗ್ಗರಣೆ ಹಾಕ್ಕೊಳಕ್ಕಂತೀನಿ. ಒಗ್ಗರಣೆಗೆ ನೋಡಿರಿ ಒಂದು ಟೂ ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಳಕ್ಕಂತೀನಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಚಟಪಟ ಅಂದಮೇಲೆ ಜಜ್ಜಿ ಇಟ್ಟಿರುವಂತಹ ಬೆಳ್ಳುಳ್ಳಿನ ಹಾಕ್ಕೊಳಕ್ಕಂತೀನಿ. ಮಸಾಲೆ ರುಬ್ಕೊಳ್ಳೋವಾಗ ಬೆಳ್ಳುಳ್ಳಿ ಹಾಕಿರೋದ್ರಿಂದ ಇವಾಗ ಒಗ್ಗರಣೆ ಹಾಕುವಾಗ ಅರ್ಧ ಗಡ್ಡೆ ಬೆಳ್ಳುಳ್ಳಿನ ಹಾಕಿದ್ರೂ ಸಾಕಾಗುತ್ತೆ. ಸೊ ಈಗ ನೋಡಿರಿ ಒಣ ಮೆಣಸಿನ್ಕಾಯಿ ಹಾಕ್ಕೊಳಕ್ಕಂತೀನಿ. ನೀವು ಹಸಿ ಮೆಣಸಿನ್ಕಾಯಿ ಕೂಡ ಯೂಸ್ ಮಾಡ್ಬೋದು ಫ್ರೆಂಡ್ಸ್ ಈ ಟೈಮ್ನಾಗ. ನಂತರ ಕರಿಬೇವು ಸೊಪ್ಪು ಹಾಕ್ಕೊಂಡು ಒಂದು ಅರ್ಧ ಟೊಮೊಟೊ ಅಥವಾ ಒಂದು ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಟೊಮೊಟೊನ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಸೊ ಅಲ್ಲಿವರೆಗೂ ಒಂದು ಸ್ವಲ್ಪ ಬೇಯೋದಕ್ಕೆ ಬಿಡೋಣ. ನಂತರ ಇವಾಗ ನೋಡಿರಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಕೊಡೋಣ.
ಈಗ ಟೊಮೊಟೊವನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದಿದ್ದಾಯಿತು. ರುಬ್ಬಿರುವಂತಹ ಮಸಾಲೆನ ಇವಾಗ ಆ್ಯಡ್ ಮಾಡ್ಕೊಳ್ಳೋಣ. ರುಬ್ಬಿರುವಂತಹ ಮಸಾಲ ಹಾಕ್ಕೊಂಡ ನಂತರ ಅದನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಫ್ರೆಂಡ್ಸ್ ಎಣ್ಣೆಯಲ್ಲಿ. ನಂತರ ಇವಾಗ ನೀರು ಆ್ಯಡ್ ಮಾಡ್ಕೊಳಕ್ಕಂತೀನಿ. ನಮಗೆ ಎಷ್ಟು ಪ್ರಮಾಣದ ರಸಂ ಬೇಕು ನೋಡಿರಿ, ನಾವು ಅಷ್ಟು ನೀರನ್ನ ನಾವು ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಒಂದೂವರೆ ಲೀಟರಷ್ಟು ನಾನು ರಸಂ ಮಾಡಿರೋದು. ಈಗ ನೋಡಿರಿ ಫ್ರೆಂಡ್ಸು, ಕೊನೆಗೆ ಟರ್ಮರಿಕ್ ಪೌಡರು, ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳಕ್ಕಂತೀನಿ. ಇವಾಗ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಳಕ್ಕಂತೀನಿ ನೋಡಿರಿ. ರಸಮ್ಗೆ ಒಂದು ಸ್ವಲ್ಪ ಖಾರ ಕಡಿಮೆ ಆಗಿತ್ತು, ಸೊ ಹಾಗಾಗಿ ಚೂರು ಹಾಕ್ಕೊಳಕ್ಕಂತೀನಿ. ನೀವು ಲಾಸ್ಟಲ್ಲಿ ಉಪ್ಪು ಖಾರ ಎಲ್ಲ ಕಡಿಮೆ ಆಗಿತ್ತು ಇಲ್ಲವೋ ಅಂತೇಳಿ ಚೆಕ್ ಮಾಡಿ ನೀವು ಖಾರ ಮತ್ತು ಉಪ್ಪನ್ನ ಹಾಕ್ಕೋಬೋದು. ಸೊ ಇದಿಷ್ಟು ಇವಾಗ ಚೆನ್ನಾಗಿ ಕುದೀಲಿ ಫ್ರೆಂಡ್ಸು. ಕುದ್ದಾದ ನಂತರ ರಸಮ್ ರೆಡಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ರಸಮ್ ಚೆನ್ನಾಗಿ ಕುದಿಯಕ್ಕಂತೈತಿ. ಕುದೀತಾ ಇರೋ ಟೈಮ್ನಾಗ ಈಗ ಲಾಸ್ಟ್ ಮೂಮೆಂಟ್ನಾಗ ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋವಂತಹ ಕೊಸ್ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳೋಣ. ಅಂದರೆ ರಸಮ್ ರುಚಿ ಇನ್ನೂ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಕುದೀತಾ ಇರೋ ಟೈಮ್ನಾಗ ನಾವು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ. ಸೊ ಇವಾಗ ರಸಮ್ ಅಂತೂ ರೆಡಿ ಆಯಿತು ನೋಡಿರಿ ಫ್ರೆಂಡ್ಸು. ಒಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು. ಎಷ್ಟು ನಾವು ರಸಮ್ನ ಕುದಿಸ್ಕೊಳ್ತೀವೋ ಸೊ ಅಷ್ಟು ರುಚಿ ಆಗುತ್ತಂತ ಹೇಳ್ಬೋದು. ಇದಕ್ಕೆ ತಿಳಿ ಸಾಂಬಾರು ಅಂತ ಕೂಡ ಹೇಳ್ತಾರೆ ನೋಡಿರಿ ಫ್ರೆಂಡ್ಸ್. ಇದು ಸಿಂಪಲ್ ಮೆಥಡಲ್ಲಿ ಜಸ್ಟ್ ಒಂದು ಎರಡರಿಂದ ಮೂರು ನಿಮಿಷದಲ್ಲಿ ಕ್ವಿಕ್ಕಾಗಿ ಮಾಡುವಂತಹ ರಸಮ್ ನೋಡಿರಿ ಫ್ರೆಂಡ್ಸ್. ಬಿಸಿ ಬಿಸಿ ಅನ್ನದ ಜೊತೆಗೆ ಸಖತ್ ಟೇಸ್ಟಿಯಾಗಿರುತ್ತೆ. ಬೇಕಿದ್ರೆ ನಾವು ಹಾಗೆ ಕೂಡ ಕುಡಿಯೋದಕ್ಕೂ ಚೆನ್ನಾಗಿರ್ತೈತಿ. ಈ ಥರ ಹುಷಾರಿಲ್ಲದೆ ಇರೋ ಟೈಮ್ನಾಗ ಬಾಯಿ ಅದು ಕೆಟ್ಟಿತ್ತು ಅಂತ ಅಂದ್ರೆ ಬಿಸಿ ಬಿಸಿ ಅನ್ನೋ ಜೊತೆಗೆ ಈ ಥರ ರಸಮ್ ಮಾಡಿಕೊಂಡು ಹಾಕ್ಕೊಂಡು ತಿಂತಾಯಿದ್ರೆ ಆಹಾ ಏನು ರುಚಿ ಅಂತೀರ. ಕೆಟ್ಟೋಗಿರುವಂತಹ ಬಾಯಿಗೆ ನಾಲ್ಗೆಗೆ ಒಂದು ರೀತಿ ಒಳ್ಳೆ ರುಚಿ ಕೊಡುತ್ತಾ ಅಂತಲೇ ಹೇಳ್ಬೋದು. ಚೆನ್ನಾಗಿರ್ತೈತಿ, ಸಖತ್ ಟೇಸ್ಟಿಯಾಗಿರ್ತೈತಿ, ಬಹಳನೇ ಈಸಿ ಐತಿ. ಮನೇಲಿರುವಂತಹ ಇಂಗ್ರೀಡಿಯೆಂಟ್ಸಿಂದ ತುಂಬಾ ಸಿಂಪಲಾಗಿ ಮಾಡಿಕೊಂಡು ತಿನ್ಬೋದು. ಸೊ ನೀವು ಒಂದ್ಸಲ ಈ ಥರ ಸಿಂಪಲಾಗಿರುವಂತಹ ರಸಮ್ನ ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿದ ಮ್ಯಾಗ ಹೆಂಗಿತ್ತು ಅಂಥೇಳಿ ನನಗೆ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡ್ರಿ. ಓಕೆ ಫ್ರೆಂಡ್ಸ್, ಇವತ್ತಿನ rasam recipe ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗಿರ್ತೈತಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ ಏನು ಮಾಡಬೇಕು ಅಂಥೇಳಿ, ಲೈಕ್, ಶೇರ್, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿಕೊಡ್ರಿ. ಸೊ ಅವ್ರಿಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದಕ್ಕೆ ಹೇಳ್ರಿ ಅಂತೇಳಿ ಕೇಳ್ಕೊತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಂಗೆ ನೋಡೋಕ್ಕಂತಿರೋ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಸಪೋರ್ಟ್ ಮಾಡಿ ನಮ್ಮ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬೈ ಬಾಯ್.